ಪಟ್ ಅಂತ ಉಂಟಲ್ಲ, ಒಂದು ಹಲಸಿನ ಹಣ್ಣಿನ ಬೀಜದಿಂದ ಸೂಪರಾದ Recipe ಮಾಡಿ ತೋರಿಸ್ತೇನೆ ಹೇಗೆ ಅಂತ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ. ಎಲ್ಲಿ ಸಹ ವಿಡಿಯೋ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. Hello, hi and welcome back to my channel. ಇಲ್ಲಿ ನಾನು ಉಂಟಲ್ಲ ಹಲಸಿನ ಹಣ್ಣಿನ ಬೀಜವನ್ನು ಚಂದ ತೊಳೆದು ಕ್ಲೀನ್ ಮಾಡಿ ಇಟ್ಟುಕೊಂಡಿದ್ದೇನೆ. ಇನ್ನು ಇದನ್ನುಂಟಲ್ಲ ಕುಕ್ಕರಲ್ಲಿ ಬೇಯಲಿಕ್ಕಿಡುವ. ಇದಕ್ಕೆ ಒಂದು 2 ಗ್ಲಾಸಷ್ಟು ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 8 ವಿಸಿಲ್ ಹಾಗೆ ಕೂಗಿಸ್ಕೊಳ್ತಾ ಇದ್ದೇನೆ. ತುಂಬ ಸುಲಭ ಇದು, 5 ನಿಮಿಷದಲ್ಲಿ ನಿಮಗೆ ಮಾಡ್ಬೋದು ಆಯಿತಾ. ಯಾಕಂದರೆ ಈಗೆಲ್ಲ ಹಲಸಿನ ಹಣ್ಣಿದು ಸೀಸನ್ ಮುಗಿತಾ ಬಂತು, ಮಳೆಗಾಲ ಸಹ ಸ್ಟಾರ್ಟ್ ಆಯ್ತಲ್ಲ ಇನ್ನು. ಹಾಗೆ ಈ ಹಲಸಿನ ಹಣ್ಣಿಂದ ತುಂಬ Recipe ಮಾಡಿರ್ತಾರೆ ಎಲ್ಲರೂ ಸಹ. ಈ ಬೀಜವನ್ನು ಸುಮ್ಮನೆ ಬಿಸಾಡೋದಕ್ಕಿಂತ ಈ ಒಂದು Recipe ಮಾಡಿ ನೋಡಿ, ತುಂಬ ಈಸಿ ಉಂಟು. ಇಲ್ಲಿ ನೋಡಿ ಬೀಜ ಕಂಪ್ಲೀಟಾಗಿ ಬೆಂದಿದೆ. ಇದನ್ನಿನ್ನು ಒಂದು 5 ನಿಮಿಷ ತಣ್ಣಗಾಗಲಿಕ್ಕೆ ಬಿಟ್ಟರೆ ಉಂಟಲ್ಲ, ಇದೆಲ್ಲ ಕಂಪ್ಲೀಟಾಗಿ ಡ್ರೈ ಆಗಿ ನಿಮಗೆ ಇದರ ಸಿಪ್ಪೆ ಚಂದ ತೆಗಿಲಿಕ್ಕೆ ಬರ್ತದೆ. ಈಗ ಸಿಪ್ಪೆ ತೆಗೆದ್ರೆ ಮತ್ತೆ ಇದು ತುಂಬ ಸಾಫ್ಟಾಗಿ ನಿಮಗೆ ತಿನ್ನಲಿಕ್ಕೆ ಸಿಗ್ತದೆ. ಈಗ ನೋಡಿ ನಾನೆಲ್ಲ ಸಿಪ್ಪೆ ಎಲ್ಲ ತೆಗೆದು ಉಂಟಲ್ಲ ಚಂದ ಇದನ್ನು ಕ್ಲೀನ್ ಮಾಡಿ ಇಟ್ಟುಕೊಂಡಿದ್ದೇನೆ. ಇನ್ನು ಇದನ್ನುಂಟಲ್ಲ ನಾನೊಂದು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಚಂದ ಗ್ರೈಂಡ್ ಮಾಡಿಕೊಳ್ತಾ ಇದ್ದೇನೆ. ನೀರು ಹಾಕುವುದು ಬೇಡ, ಫಸ್ಟಿಗೆ ಇದನ್ನು ಹೀಗೆ ಡ್ರೈ ಹಾಗೆ ಸ್ವಲ್ಪ ಒಂದು 2ರಿಂದ 3 ಸುತ್ತು ತಿರುಗಿಸಿಕೊಳ್ಳುವ. ನೋಡಿ ಈ ಥರ ಪೌಡರ್ ಥರ ಆಗ್ತದೆ. ಸ್ವಲ್ಪ ಇದು ಗಟ್ಟಿ ಗಟ್ಟಿ ಇರ್ತದೆ, ಅಂದರೆ ಮುದ್ದೆ ಥರ ಆಗಿ ಹೋಗ್ತದೆ. ಇನ್ನುಂಟಲ್ಲ ಇದಕ್ಕೆ ಕೆಲವೆಲ್ಲ ಐಟಮ್ಸ್ ಆ್ಯಡ್ ಮಾಡಲಿಕ್ಕೆ ಇರ್ತದೆ. ಇಲ್ಲಿ ಒಂದು ನಾನು 4ರಿಂದ 6 ಎಸಳು ಬೆಳ್ಳುಳ್ಳಿ ತಗೊಂಡಿದ್ದೇನೆ, ಅದನ್ನು ಹಾಕೊಳ್ತಾ ಇದ್ದೇನೆ. ಒಂದು ಫ್ಲೇವರಿಗೆ ಇರಲಿ ಅಂತ ಹಾಕೊಳ್ಳೋದು ಅಷ್ಟೇ. ನೆಕ್ಸ್ಟ್ 1 ಸ್ಪೂನಷ್ಟು ಜೀರಿಗೆ, 2 ಸ್ಪೂನಷ್ಟು ಮೆಣಸಿನ ಹುಡಿ ಹಾಕೊಳ್ತಾ ಇದ್ದೇನೆ. ನೀವು ಬೇಕಿದ್ರೆ ಉದ್ದ ಮೆಣಸು ಸಹ ಹಾಕೊಳ್ಬೋದು, ಅದನ್ನು ಸಹ ಕಟ್ ಮಾಡಿ ಹಾಕ್ಬೋದು. ನಾನಿಲ್ಲಿ ಮೆಣಸಿನ ಹುಡಿ ಹಾಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನು ಮತ್ತೆ ಗ್ರೈಂಡ್ ಮಾಡಿಕೊಳ್ಳೋದು. ಸ್ವಲ್ಪ ನೀರು ಹಾಕೊಳ್ಳಿ ಬೇಕಿದ್ರೆ. ನೋಡಿ ಇಷ್ಟು ಮುದ್ದೆ ಆಗ್ತದೆ. ನೀವು ಉಂಟಲ್ಲ ಈ ಉಪ್ಪು ಹಾಕೊಳ್ಳುವಾಗ ಸ್ವಲ್ಪ ಜಾಗ್ರತೆ ಇರಲಿ, ಯಾಕಂದರೆ ಬೀಜ ಬೇಯಿಸುವಾಗ ನಾನು ಆಲ್ರೆಡಿ ಉಪ್ಪು ಹಾಕೊಂಡಿದ್ದೇನಲ್ಲ. ಸೊ ಇದನ್ನು ಸಹ ನೀವು ಗ್ರೈಂಡ್ ಮಾಡ್ಕೊಳ್ಳುವಾಗ ಸ್ವಲ್ಪ ಉಪ್ಪು ಹಾಕಿದರೆ ಸಾಕಾಗ್ತದೆ, ಎಕ್ಸ್ಟ್ರಾ ಹಾಕುವಾಗ ಅಗತ್ಯ ಇರುವುದಿಲ್ಲ. ಇನ್ನು ಇದನ್ನು ಒಂದು ಬೌಲಿಗೆ ಹಾಕೊಳ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೇವಿನ ಸೊಪ್ಪು ಮತ್ತು ಒಂದು ಅರ್ಧ ಗೆಡ್ಡೆ ನೀರುಳ್ಳಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕೊಳ್ತಾ ಇದ್ದೇನೆ. ಇದನ್ನು ಚಂದ ಮಿಕ್ಸ್ ಮಾಡಿಕೊಳ್ಳುವ. ಮಿಕ್ಸ್ ಮಾಡುವ ಮೊದಲು ಸ್ವಲ್ಪ ಎಣ್ಣೆ ಹಾಕೊಳ್ಳಿ ಆಯಿತಾ. ಎಣ್ಣೆ ಹಾಕೊಂಡು ಉಂಟಲ್ಲ ಸ್ವಲ್ಪ ಚಂದ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಸಹ ಸ್ವಲ್ಪ ಆ್ಯಡ್ ಮಾಡೋದಿದ್ರೆ ಮಾಡ್ಕೊಳ್ಬೋದು, ಯಾಕಂದರೆ ತುಂಬ ಗಟ್ಟಿ ಇರ್ತದೆ, ನಿಮಗೆ ಕಲಸಲಿಕ್ಕೆ ಕಷ್ಟ ಆಗ್ತದೆ ಅಂತ ಇದ್ದರೆ ನೀರನ್ನು ಸಹ ಆ್ಯಡ್ ಮಾಡಿಕೊಳ್ಬೋದು. ನಾನು ನೋಡಿ ಸ್ವಲ್ಪ ಹಾಕೊಳ್ತಾ ಇದ್ದೇನೆ ನೀರು. ಹಾಕೊಂಡು ಮತ್ತೆ ಚಂದ ಮಿಕ್ಸ್ ಮಾಡಿಕೊಳ್ಳುವ. ನೋಡಿ ಇಷ್ಟು ಹದ ಬಂದರೆ ಕರೆಕ್ಟ್ ಆಗ್ತದೆ ಆಯಿತಾ. ಜಾಸ್ತಿ ನೀರು ಸಹ ಆಗಬಾರ್ದು, ಆಗ ನಮಗೆ ಇದನ್ನು ಉಂಡೆ ಕಟ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಇನ್ನು ಇದನ್ನು ಸಣ್ಣ ಸಣ್ಣ ಉಂಡೆಯಾಗಿ ಕಟ್ಟಿಕೊಳ್ಳೋದು. ಕೈ ಮೇಲೆ ಇಟ್ಟುಕೊಂಡು ಉಂಟಲ್ಲ ಒಂದೇ ಬೆರಳಲ್ಲಿ ಹೀಗೆ ಈ ಚಟ್ಟಂಬಂಡೆ ಆಕಾರದಾಗೆ ಟ್ಯಾಪ್ ಮಾಡ್ತಾ ಹೋಗಿ. ನೆಕ್ಸ್ಟ್ ಈ ರವೆ ಮೇಲೆ ಇದನ್ನು ಡಿಪ್ ಮಾಡಿಕೊಳ್ಳೋದು, ಒಂದು ಸಪ್ರೇಟ್ ಪ್ಲೇಟಲ್ಲಿ ಎತ್ತಿಟ್ಟುಕೊಳ್ಳೋದು. ಇದೇ ಥರ ಎಲ್ಲ ಸಹ ಮಾಡಿಕೊಂಡು ಹೋಗ್ತಾ ಇದ್ದೇನೆ. ಇದಕ್ಕೆ ನೀರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿದ್ರಿಂದ ಒಳ್ಳೆ ಒಂದು ಫ್ಲೇವರ್ ಸಹ ಬರ್ತಾ ಉಂಟು. ಇದು ತಿನ್ನುವಾಗ ಸಹ ಒಳ್ಳೆದಾಗ್ತದೆ ಮಾತ್ರ. ಮತ್ತೆ ಇನ್ನೊಂದೆಂತ ಗೊತ್ತುಂಟಾ, ಜಾಸ್ತಿ ದೊಡ್ಡ ಉಂಡೆ ಮಾಡಲಿಕ್ಕೆ ಹೋಗಬೇಡಿ ಆಯಿತಾ. ನೀವು ಅದು ಇದನ್ನು ಟ್ಯಾಪ್ ಮಾಡ್ತಾ ಹೋಗುವಾಗ ದಪ್ಪ ಆದರೆ ಬೇಯಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಇದು. ಆದ್ದರಿಂದ ಆದಷ್ಟು ಚಿಕ್ಕ ಚಿಕ್ಕ ಉಂಡೆನೇ ತಗೊಳ್ತಾ ಹೋಗಿ. ಇಲ್ಲಿ ನೋಡಿ ನಾನು ಎಲ್ಲ ರೆಡಿ ಮಾಡಿಟ್ಟುಕೊಂಡು ಇಷ್ಟ ಆಗಿದೆ ನನಗೆ. ಇನ್ನುಂಟಲ್ಲ ಇದನ್ನು ಎಣ್ಣೆಗೆ ಬಿಡುವ ಆಯಿತಾ. ಒಳ್ಳೆದಾಗ್ತದೆ ಮಾತ್ರ, ಕರುಮ್ ಕುರುಮ್ ಆಗ್ತದೆ ತಿನ್ನುವಾಗ. ಇದು ಸಂಜೆ ಕಾಫಿ ಟೀಗೆಲ್ಲ ಉಂಟಲ್ಲ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು ಇದು. ಇದು ಎಣ್ಣೆಗೆ ಒಂದು 4-5 ಒಂದೇ ಸಲ ಬಿಟ್ಟುಕೊಳ್ಳಿ ಸಾಕಾಗ್ತದೆ, ಜಾಸ್ತಿ ಬಿಡಲಿಕ್ಕೆ ಹೋಗಬೇಡಿ, ಮತ್ತೆ ಕೆಲವೊಮ್ಮೆ ಅಂಟಿಕೊಳ್ಳುವ ಚಾನ್ಸಸ್ ಇರ್ತದೆ. ಇನ್ನು ಇದನ್ನು ಚಂದ ಫ್ರೈ ಮಾಡಿಕೊಳ್ಳುವ ಆಯಿತಾ. ಒಂದು ಗೋಲ್ಡನ್ ಬ್ರೌನ್ ಆಗುವ ತನಕ ಫ್ರೈ ಮಾಡಿಕೊಂಡ್ರೆ ಸಾಕಾಗ್ತದೆ.
ಇದೀಗ ಆಗಿದೆ ನೋಡಿ ಅಂತೆ, ಗೋಲ್ಡನ್ ಬ್ರೌನ್ ಬಂದಿದೆ, ಕಲರ್ ಕೂಡ ಚಂದ ಬಂದಿದೆ, ಚೇಂಜ್ ಆಗಿದೆ. ಇದನ್ನಿನ್ನು ಸಪ್ರೇಟ್ ತಟ್ಟೆಗೆ ಒಂದು ಹಾಕೊಳ್ತಾ ಇದ್ದೇನೆ. ಟಿಶ್ಯೂ ಪೇಪರ್ ಯೂಸ್ ಮಾಡಿದರೆ ಒಳ್ಳೆಯದು, ಯಾಕಂದರೆ ಎಣ್ಣೆಲ್ಲ ಚಂದ ಹೀರಿಕೊಳ್ತದೆ ಇದು. ಇದೇ ಥರ ಎಲ್ಲ ಉಂಡೆಗಳನ್ನು ನಾನು ಮಾಡಿಟ್ಟಿದ್ದೇನೆ ನೋಡಿ, ಅದನ್ನೆಲ್ಲ ಹೀಗೆ ಎಣ್ಣೆಗೆ ಬಿಟ್ಕೊಳ್ತಾ ಇದ್ದೇನೆ. ಸೊ ಇಷ್ಟಾದರೆ ನಮ್ಮ ಸೂಪರಾದ ಒಂದು ಡಿಶ್ ರೆಡಿ ಆಗ್ತದೆ ಹಲಸಿನ ಬೀಜದಿಂದ. ನೋಡಿ ಅಂತೆ ಹೇಗೆ ಎಷ್ಟು ಚಂದ ಬಂದಿದೆ ಅಲ್ಲ. ಇದಕ್ಕೆ ಉಂಟಲ್ಲ, ನೀವು ಖಾಲಿ ಸಹ ತಿನ್ಬೋದು ಅದನ್ನು. ನಾನಂದರೆ ಮನೇಲಿ ಮಯೋನೀಸ್ ಇತ್ತು ತಂದದ್ದು, ಸೊ ಅದನ್ನು ಯೂಸ್ ಮಾಡಿಕೊಳ್ತಾ ಇದ್ದೇನೆ. ಮಯೋನೀಸ್ ಜೊತೆ ತಿಂದರೆ ಕೂಡ ತುಂಬ ಚೆಂದ ಆಗ್ತದೆ. ಸಾಸ್ ಕೂಡ ಯೂಸ್ ಮಾಡಿ ನೀವು, ಟೊಮೆಟೊ ಸಾಸ್ ಕೂಡ. ನೋಡಿ, ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಬಂದಿತ್ತು. ತಿನ್ನುವಾಗ ಕೂಡ ಹಾಗೆ ತುಂಬ ಕ್ರಿಸ್ಪಿ ಇತ್ತು. ಸೊ ಖಂಡಿತ ಟ್ರೈ ಮಾಡಿದ್ದು ಹಲಸಿನ ಬೀಜ ಇದ್ದರೆ. ಹಾಗಾದರೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. Till then take care, bye and don't forget to subscribe our channel.